ಟೈಗರ್ ಪ್ರಭಾಕರ್ ಗನ್ ಹಿಡ್ಕೊಂಡವನೆ, ಗನ್ನು ಗಂತವ್ ಹಿಡ್ಕೊಂಡವನೆ. ಮಿಸ್ಟ್ರಿ ಆಗೈತೆ. ನಾನು ನಿಂತ್ಕೊಂಡಿರೋ ಜಾಗ ಅಂತೂ ನೋಡ್ತಾ ಇದ್ರಲ್ಲ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವರುಣ್ ಕುಮಾರ್ KD ಮಾತಾಡ್ತಾ ಇರೋದು. ಇವತ್ತು ನೋಡ್ತಾ ಇದ್ದೀರಲ್ಲ ಎಷ್ಟು ನೀರು ಬರ್ತೈತೆ ಅಂದರೆ, ಇದು ನಮ್ಮ ಮದ್ದೂರಿಂದ ಹಾದು ಹೋಗುವ ಶಿಂಷಾ ನದಿ ಸೇತುವೆ. ಅಂದರೆ ಇಲ್ಲಿ ನಾನೀಗ ಇರೋದು ಪ್ಲೇಸ್ ಬಂದು ತೊರೆಶೆಟ್ಟಳ್ಳಿ ಸೇತುವೆ ತವಿದ್ದೀನಿ. ಸಿಕ್ಕಾಬಟ್ಟೆ ನೀರು ಹೋಯ್ತೈತೆ, ನೋಡ್ತಾ ಇದ್ದೀರಲ್ಲ. ಸತತವಾಗಿ 20 ದಿನಗಳಿಂದ ಸತತವಾಗಿ ಮಳೆ ಬರ್ತಾ ಇರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ನೀರು ಹೋಯ್ತೈತೆ. ಹೆಚ್ಚು ಕಮ್ಮಿ ನನ್ನ ಅಂದಾಜು ಒಂದು 18 ಅಡಿಯಷ್ಟು ಉದ್ದ ನೀರು. ಅಗಲ ಮಾತ್ರ ನೀವು ಹೇಳೋಕ್ಕಾಗಲ್ಲ. ಈಗ ಒಂದು ಹೆಚ್ಚು ಕಮ್ಮಿ ಒಂದು 200 ಮೀಟ್ರಷ್ಟು ಅಲ್ಲಿಂದ ಇಲ್ಲಿವರೆಗೂ ಒಂದು 200 ಹತ್ತತ್ರ ಬರ್ಬೋದು. 200 ಹತ್ತತ್ರ ಮೀಟ್ರು ಅಷ್ಟು ಅಗಲ ಹೋಯ್ತೈತೆ. ಸೊ ಇದು ನಮ್ಮ ಮದ್ದೂರ್ ಮೇಲೆ ಹಾದು ಹೋಗುವಂತಹ ಶಿಂಷಾ ನದಿ ನೀರು ನೋಡ್ತಾ ಇದ್ದೀರಲ್ಲ. ಅಂದರೆ ಇದು ಹಿನ್ನೆಲೆ ಏನಪ್ಪ ಅಂದರೆ, ಎಲ್ಲ ನದಿಗಳೂ ಏನೇನೋ ಕೇಳ್ಕೊಂಬಂದ್ವಂತೆ. ಅಂದರೆ ಚಿನ್ನ ಹೊತ್ಕೊಂಬತ್ತೀವಿ, ಮಳ್ಳು ಹೊತ್ಕೊಂಬತ್ತೀವಿ, ಹಾಗೆ ಹೀಗೆ ಅಂತ ಹೇಳ್ತಿದ್ವಂತೆ. ಆದರೆ ಈ ನದಿ ನಮ್ಮ ಶಿಂಷಾ ನದಿ ಏನಂತ ಕೇಳಿದಂತೆ ಅಂದರೆ ಪುರಾಣದ ಕಥೆ ಇದು. ಇದು ಒಂಥರ ಹುಚ್ಚು ಹೊಳೆ ಅಂತಲೇ ಹೇಳ್ಬೋದು. ಹೆಣಗಳು ಶವಗಳು ಈ ಥರ ಹೊತ್ಕೊಂಬತ್ತೀನಿ ಹಾಗೆ ಹೀಗೆ ಅಂತ ಹೇಳಿದ್ದು ಹಿನ್ನೆಲೆ ಐತೆ ಅಂತ ಹೇಳ್ತಾರೆ. ಬಟ್ ಕ್ಲಿಯಾರಿಟಿಯಾಗಿ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಅದು ಕಮೆಂಟ್ ಮಾಡಿ. ಇದ್ರ ಹಿನ್ನೆಲೆ ಏನಾದರೂ ಗೊತ್ತಿದೆ, ಶಿಂಷಾ ನದಿ ಹಿನ್ನೆಲೆ ಗೊತ್ತಿದ್ರೆ. ಈಗ ನೋಡ್ತಾ ಇದ್ದೀರಲ್ಲ, ಶಿಂಷಾ ನದಿ ಅಕ್ಕಪಕ್ಕ ಇಲ್ಲಿ ಸುಮಾರು ತೋಟಗಳವೆ. ಈ ತೋಟಗಳಲ್ಲಿ ನಾನೀಗ ಏನು ಹೇಳಬೇಕು ಅಂತ ಬಯಸ್ತಾ ಇದ್ದೀನಿ ಅಂದರೆ, ಈ ತೆಂಗಿನ ಮರಗಳ್ದು ಏನಪ್ಪ ಎಳ್ನೀರುಗಳ್ನ ಕುಡಿಯೋವಂಥದ್ದು, ಈ ಥರ ಎಲ್ಲ ಕೆಲಸ ಮಾಡುವಂತಹ ನಮ್ಮ ಆಂಜನೇಯ ಸ್ವಾಮಿಗಳು ಇಲ್ಲೇ ಅವರೇ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆಂಜನೇಯ ಕಾಣಿಸ್ತೈತಾ? ಆಂಜನೇಯ ಅಂದರೆ ಮಂಗಗಳು. ನೋಡಿ ಗಾಯ್ಸ್, ಮಂಗಗಳು ಇಲ್ಲೆಲ್ಲ ಓಡಾಡಿಸ್ತಾ ಇರ್ತಾರೆ, ಪಟಾಕಿ ಹೊಡಿತಾ ಇರ್ತಾರೆ. ಇವತ್ತು ದೀಪಾವಳಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳ್ತಾ ಈ ವಿಡಿಯೋ ಹೇಗಿದೆ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಊರ ಕಡೆ ಹೆಂಗೆ ಮಳೆ ಬೆಳೆ ಹೆಂಗೆ ಆಯ್ತೈತೆ ಅಂತಂದ್ಬಿಟ್ಟು ಅದನ್ನು ಸಹ ಕಮೆಂಟ್ ಮಾಡಿ. ಇದು ನಮ್ಮ ತೊರೆಶೆಟ್ಟಳ್ಳಿ ಸೇತುವೆ, ಹಳೆ ಸೇತುವೆ. ಆಮೇಲಿಂದ ಇಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಕ್ಕಂತೂ ಮಸ್ತಾಗೈತೆ ಅಂತ ಹೇಳ್ಬೋದು. ಈಗ ನಾನು ನನ್ನ ಫ್ರೆಂಡು ಇಬ್ಬರೂ ನಾವು ಮೂರು ಜನನೂ ಒಂದು ಬಾಡಿಗೆಗೆ ಹೋಗಿದ್ದೋ. ಸೊ ಬಾಡಿಗೆಯಿಂದ ಬರಬೇಕಾದ್ರೆ ಈ ಥರ ಒಂದು ಸಿಚುವೇಶನ್ನು ಕಾಣಿಸ್ತಲ್ಲ ಅಂತಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀವಿ. ಆದರೆ ಈ ನೀರು ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಫೋರ್ಸ್ಫುಲಿ ಬರ್ತೈತೆ ಅಂದರೆ ನೀರು ಮಾತ್ರ ಇಮೇಜೇ ಮಾಡ್ಕೊಳ್ಳೋಕ್ಕಾಗಲ್ಲ. ಹೆಚ್ಚು ಕಮ್ಮಿ ಈ ನೀರು ಹೋಯ್ತಾ ಇರೋದು ನೋಡಿದ್ರೆ ಒಂದು ನಾವು ಗಾಡಿ ಚಲಾಯಿಸ್ತೀವಲ್ಲ ಆ ಲೆಕ್ಕಾಚಾರದಲ್ಲಿ ನೋಡ್ತೀವಿ ಅಂದರೆ ಒಂದು 20ರಿಂದ 30 ಸ್ಪೀಡಲ್ಲಿ ಹೋಯ್ತಾ ಇರ್ಬೋದು ಒಂದು ಅಂದಾಜು. ಅಂದರೆ ಗಂಟೆಗೆ 30 ಕಿಲೋಮೀಟ್ರ್ ಚಲಾಯಿಸ್ಬೋದು ಅಷ್ಟು. ಈಗ ಒಂದು ಕಾಯಿನೋ ಏನೋ ಹಾಕಿರ್ತೀವಿ ಅಂದ್ಕೊಳ್ಳಿ, ಕಾಯಿನ ಬೇಡ, ಒಂದು ಮರದ ದಿಂಡೆ ಹಾಕಿರ್ತೀವಿ ಅಂದ್ಕೊಳ್ಳಿ, ಒಂದು ಗಂಟೆಗೆ ಇಲ್ಲಿ ಎತ್ತಾಕಿದ್ರೆ ಒಂದು ಗಂಟೆಗೆ ಇಲ್ಲಿಂದ 30 ಕಿಲೋಮೀಟ್ರ್ ಆಚೆಗೆ ಹೋಗುತ್ತೆ. ಅಷ್ಟು ಫಾಸ್ಟಾಗಿ ಹೋಯ್ತಾ ಇರೋದು. ನೋಡ್ತಾ ಇದ್ದೀರಲ್ಲ, ಫುಲ್ಲು ರಭಸವಾಗಿ ಬರ್ತೈತೆ. ಕಳೆದ ಒಂದು 4-5 ವರ್ಷದಿಂದ ಇಲ್ಲಿ ಫುಲ್ಲು ನೀರಿತ್ತು, ಇಲ್ಲಿ ಗಂಟ ಬರ್ತಿತ್ತು ನೀರು. ಈ ಸೇತುವೆ ಮೇಲೆ ಹೋಯ್ತಿತ್ತು ಅಂದರೆ ನೀವು ನಂಬಲ್ಲ. ಆವಾಗ ಏನಪ್ಪ ಅಂದರೆ ಅಲ್ಲಿ ಉಳಿಂದು ಸೊಪ್ಪುಗಳು ಕಾಣಿಸ್ತೈತಾ ನಿಮಗೆ? ನೋಡಿ ಕಾಣಿಸ್ತೈತಾ? ಆ ತೆಂಗಿನ ಮರ ಕಾಣಿಸ್ತೈತಾ? ಆ ತೆಂಗಿನ ಮರ ಮುಚ್ಚಿ ಹೋಯ್ತಾಯಿತ್ತು. ಮತ್ತು ಇಲ್ಲಿಗೆ ಸುಮಾರು ತೆಂಗಿನಕಾಯಿಗಳು ಅಥವಾ ಮರದ ದೊಡ್ಡ ದೊಡ್ಡ ದಿಮ್ಮಿಗಳು ಈ ಥರ ಎಷ್ಟೋ ತೇಳ್ಕೊಂಬರ್ತಿದ್ದೋ. ಕಾಯಿಗಳ್ನ ತಗೊಂಡು ಇಲ್ಲಿ ಸುಲಿದ್ಬಿಟ್ಟು ಮನೆಗೆ ತಗೊಂಡೋಯ್ತಿದ್ರು. ಆ ಥರ ಎಲ್ಲ ಇತ್ತು. ನೋಡ್ತಾ ಇದ್ದೀರಲ್ಲ ಗಾಯ್ಸ್, ಎಷ್ಟು ವಾತಾವರಣ ಚೆನ್ನಾಗೈತೆ ಅಂದರೆ ಸಖತ್ತಾಗೈತೆ ವಾತಾವರಣ ಮಾತ್ರ. ನೋಡಿ ಗಾಯ್ಸ್, ಸೇತುವೆ ಕೆಳಗಡೆ ಹೆಂಗೆ ಹೋಯ್ತೈತೆ ನೋಡ್ತಾ ಇದ್ದೀರಲ್ಲ. ನಿಮಗೆ ನನ್ನ ಒಂದು ಎಕ್ವಿಪ್ಮೆಂಟಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಲವ್, ಇದನ್ನು ಓಪನ್ ಮಾಡು, ಓಪನ್ ಮಾಡಲ. ಹಂಗೆ ಲೈವ್ ಟೆಲಿಕಾಸ್ಟಲ್ಲೇ ಇರಲಿ, ಲೈವ್ ಆಗೇ ತೋರಿಸುವೆ ಎಲ್ಲರಿಗೂ. ಗಾಯ್ಸ್, ನನ್ನ ಒಂದು ಎಕ್ವಿಪ್ಮೆಂಟು ಅನ್ನಲ್ಲ, ಇದೇ ಎಕ್ವಿಪ್ಮೆಂಟು ವೀಡಿಯೋ ಮಾಡೋಕ್ಕೋಸ್ಕರ ನಾನು ತಗೊಂಡಿರೋದು. ಸೊ ಇದನ್ನು ಹೇಗೆ ಹಾಕೋದು ಹೇಗೆ ತೆಗೆಯೋದು ಅಂತ ನೋಡ್ತಾ ಇದ್ರಲ್ಲ.
Smoking
ಇವತ್ತು ಪಟಾಕಿ ಹಬ್ಬ, ನಮ್ಮ ಹುಡುಗ ಪಟಾಕಿ ಹೊಡಿತಾವನೆ. ತಡೀರಿ ಒಂದು ನಿಮಿಷ.
is injurious. Smoke ಮಾಡಬೇಡಿ.
ನಮ್ಮ ಊರಿನ ವೈಭೋಗ ನೋಡಿ ಗಾಯ್ಸ್, ಈಗ ನೆಕ್ಸ್ಟು ಲೆವೆಲಲ್ಲಿ. ಆದರೆ ಗಾಯ್ಸ್, ನಂದೊಂದು ಭಯ ಏನಪ್ಪ ಅಂದರೆ, ಈಗ ಹಾಕಿರೋ ಎಕ್ವಿಪ್ಮೆಂಟು ಫುಲ್ಲು ಬಿಗಿ ಐತೆ, ಬಟ್ ಒಂದು ಸತಿ ಕಳೆದೋದ್ರಂತೂ 80,000 ನಾಮ. ನೋಡಿ ಗಾಯ್ಸ್, ನೋಡಿ ನೀರು ಯಾವ ಮಟ್ಟಕ್ಕೆ ಹೋಯ್ತೈತೆ ಅಂದರೆ.
ಹೆಂಗೈತೆ ಹೇಳಿ ಗಾಯ್ಸ್. ನನ್ನ ಧ್ವನಿ ಕೇಳಿಸ್ತೈತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀನಿ. ಹೆಂಗೈತೆ ಅಂತ ಹೇಳಿ ಗಾಯ್ಸ್. ಇಲ್ಲಂತೂ ನಾನು ನಿಂತ್ಕೊಂಡಿರೋ ಜಾಗ ಅಂತೂ ಯಪ್ಪ ಒಳ್ಳೆ ಮಿಸ್ಟ್ರಿ ಆಗೈತೆ. ನಾನು ನಿಂತ್ಕೊಂಡಿರೋ ಜಾಗ ಅಂತೂ ನೋಡ್ತಾ ಇದ್ದೀರಲ್ಲ ನೋಡಿ ಗಾಯ್ಸ್, ನಮ್ಮ ತೊರೆ ಶೆಟ್ಟಳ್ಳಿಯ ಶಿಂಷಾ ನದಿ ನೀರು. ಅಲ್ಲಿ ಆಲದ ಮರ ಬೆಳೀತೈತೆ, ನೋಡ್ತಾ ಇದ್ದೀರಲ್ಲ, ಆಲದ ಮರ ಬೆಳೀತೈತೆ ಇಲ್ಲಿ ನೋಡಿ ಗಾಯ್ಸ್, ಆಲದ ಮರ. ಇಲ್ಲೆಲ್ಲ ನೀರು ಹೋಗೋಕ್ಕೆಲ್ಲ ವ್ಯವಸ್ಥೆ ಮಾಡವ್ರೆ. ಇದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ಆಗೈತೆ ಅಂತ ಗೊತ್ತಿಲ್ಲ ಈ ಸೇತುವೆ ಕಟ್ಟಿ. ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ ವಿಡಿಯೋ ತೋರಿಸೋದ್ರ ಮೂಲಕ ನನ್ನ ಒಂದು ಕಲೆನ ನಾನು ನಿಮಗೆ ವ್ಯಕ್ತಪಡಿಸ್ತೀನಿ. ನನ್ನ ಒಂದು ವೀಡಿಯೋಗಳಿಗೆ ಶೇರ್ ಮಾಡೋದ್ರ ಮೂಲಕ ಅಥವಾ ಅಕ್ಕಪಕ್ಕ ಹಳ್ಳಿ ಜನಗಳಿಗೆಲ್ಲ ಶೇರ್ ಮಾಡಿ. ಎಷ್ಟೋ ವೀಡಿಯೋಗಳನ್ನ, ಒಳ್ಳೊಳ್ಳೆ ವೀಡಿಯೋಗಳನ್ನ ಬಿಡ್ತಾಯಿದ್ದೀನಿ. Okay friends, love you all. Next ವೀಡಿಯೋದ್ರಲ್ಲಿ ಸಿಗೋಣ. ಬಾಯ್.